BJP ಯನ್ನ ಸೋಲಿಸಲು Congress ಮತ್ತು SDPI ಮೈತ್ರಿ ಆದರೆ ಅದು BJP ವಿರೋಧಿಗಳಿಗೆ ಕೋಪ ತರಿಸೋದು ಯಾಕೆ? ಸದಾ BJP ಯ ಸೋಲನ್ನ ಬಯಸುವವರು ಅದೇ BJP ಯನ್ನ ಸೋಲಿಸಿದವರ ಮೇಲೆ ಸಿಟ್ಟು ತೋರಿಸುವುದು ಯಾಕೆ? ಬಂಟ್ವಾಳ ಪುರಸಭೆಯಲ್ಲಿ Congress ಮತ್ತು SDPI ಮೈತ್ರಿಯಿಂದ BJP ಗೆ ಮುಖಭಂಗವಾಗಿ ಅವರು ಅಧಿಕಾರದಿಂದ ವಂಚಿತರಾಗಿರುವಾಗ BJP ಯ ವಿರೋಧಿ ಮುನೀರ್ ಕಾಟಿಪಳ್ಳ ಬೇಸರ ಮಾಡಿಕೊಂಡಿರುವುದು ಯಾಕೆ? ಫ್ಯಾಸಿಸ್ಟರನ್ನ ಸೋಲಿಸಲು ಕೈ ಜೋಡಿಸಿರುವ ಸಮಾನ ಮನಸ್ಕರ ರಾಜಕೀಯ ಮೈತ್ರಿ ಆತ್ಮಹತ್ಯೆ ರಾಜಕೀಯ ಆಗುವುದು ಹೇಗೆ? BJP ಯ ವಿರೋಧಿಗಳು ಸೇರಿಕೊಂಡು ಕರಾವಳಿಯ ಕೋಮುವಾದಿ ಫ್ಯಾಸಿಸ್ಟರನ್ನ ಅಧಿಕಾರದಿಂದ ದೂರ ತಳ್ಳುವುದು ರಾಜಕೀಯ ಆತ್ಮಹತ್ಯೆ ಹೇಗಾಗತ್ತೆ? Congress SDPI ಮೈತ್ರಿಯನ್ನ BJP ಯ ಬ್ರಿಜೇಶ್ ಚೌಟ ಯಾವ ಧಾಟಿಯಲ್ಲಿ ವಿರೋಧಿಸ್ತಿದ್ರೋ ಅದೇ ಧಾಟಿಯಲ್ಲಿ ಕಮ್ಯುನಿಸ್ಟ್ ಪಕ್ಷದ ಮುನೀರ್ ಕಾಟಿಪಳ್ಳ ಕೂಡ ವಿರೋಧ ಮಾಡ್ತಿರೋದು ಯಾಕೆ? ಹೀಗೆ ಹತ್ತಾರು ಪ್ರಶ್ನೆಗಳು ಇಲ್ಲಿ ಉದ್ಭವಿಸುತ್ತೆ. BJP ಪಕ್ಷವನ್ನ ಸೋಲಿಸಲು Congress ಮತ್ತು SDPI ಮೈತ್ರಿ ಮಾಡಿಕೊಂಡ್ರೆ BJP ಯ ನಾಯಕರು ಸಿಟ್ಟಾಗುವುದು ಸಹಜ. ಅವರು ಟೀಕೆ ಟಿಪ್ಪಣಿ ಮಾಡುವುದು ಕೂಡ ಒಂದು ಸಹಜ ಪ್ರಕ್ರಿಯೆ, ಅದು ನಿರೀಕ್ಷಿತವೂ ಕೂಡ. ಆದರೆ ಸದಾ BJP ಯ ಸೋಲನ್ನ ಬಯಸುವ ಥರ ಮಾತಾಡ್ತಾ ಇದ್ದ ಮುನೀರ್ ಕಾಟಿಪಳ್ಳ ಸಿಟ್ಟಾಗಿರೋದನ್ನ ನೋಡಿದ್ರೆ ವಿಚಿತ್ರ ಅನ್ಸುತ್ತೆ. ಬಂಟ್ವಾಳ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯ ಚುನಾವಣೆಯಲ್ಲಿ Congress ಮತ್ತು SDPI ಮೈತ್ರಿ ಬಗ್ಗೆ BJP ಯ ಬ್ರಿಜೇಶ್ ಚೌಟ, ನಳಿನ್ ಕುಮಾರ್ ಕಟೀಲ್, ರಾಜೇಶ್ ನಾಯ್ಕ್ ಯಾವ ಧಾಟಿಯಲ್ಲಿ ಆರೋಪ ಮಾಡಿದ್ರು ಅದೇ ಧಾಟಿಯಲ್ಲಿ ಕಮ್ಯುನಿಸ್ಟ್ ನಾಯಕ ಮುನೀರ್ ಕಾಟಿಪಳ್ಳ ಕೂಡ ಟೀಕೆ ಮಾಡಿರುವುದು ಕಂಡು ಬಂದಿದೆ. Congress SDPI ಮೈತ್ರಿಯನ್ನ ಅವರು ರಾಜಕೀಯ ಆತ್ಮಹತ್ಯೆ ಎಂದು ಬಣ್ಣಿಸಿದ್ದಾರೆ. ಬಂಟ್ವಾಳ ಪುರಸಭೆಯಲ್ಲಿ SDPI ಜೊತೆ ಸೇರಿ Congress ಅಧಿಕಾರ ಹಿಡಿಯಬಾರ್ದಿತ್ತು, BJP ಯ ಅಧಿಕಾರ ಹಿಡಿಬೇಕಾಗಿತ್ತು, ಈ ಮೈತ್ರಿ ತಪ್ಪು ಎಂದು ಅವರು ಹೇಳಿದ್ದಾರೆ. ಅವರ ಫೇಸ್ಬುಕ್ ಪೋಸ್ಟ್ ನೋಡಿದ್ರೆ ಬಂಟ್ವಾಳದಲ್ಲಿ BJP ಯೇ ಅಧಿಕಾರಕ್ಕೆ ಏರ್ಬೇಕಾಗಿತ್ತು ಎಂಬ ಆಸೆ ಅವರಲ್ಲಿ ಇದ್ದಂಗೆ ಕಾಣುತ್ತೆ. BJP ಗೆ ಅಧಿಕಾರ ತಪ್ಪಿತ್ತಲ್ಲ ಎಂಬ ನೋವು ಅವರನ್ನ ಕಾಡ್ತಿದೆಯಾ ಗೊತ್ತಿಲ್ಲ. ಇಲ್ಲಾಂದ್ರೆ BJP ಯನ್ನ ಸೋಲಿಸಿರುವ BJPಯೇತರ ಪಕ್ಷಗಳ ಮೈತ್ರಿಗೆ ಅವರು ಈ ತರ ಬಾಯಿ ಬಡ್ಕೊಳ್ತಾ ಇರಲಿಲ್ಲ. ಇಲ್ಲಿ ಮುನೀರ್ ಕಾಟಿಪಳ್ಳ ಅವರ ವಾದಕ್ಕೆ ಸೂಟಾಗುವ ಒಂದು ಗಾದೆ ಇದೆ. ಅದೇನೆಂದ್ರೆ, ಮಗ ಸತ್ತರೂ ಪರವಾಗಿಲ್ಲ, ಸೊಸೆ ವಿಧವೆ ಆಗ್ಬೇಕು. ಸೇಮ್ ಇದೇ ವಾದವನ್ನ ಅವರು ನಮ್ಮ ಮುಂದಿಟ್ಟಿದ್ದಾರೆ. ಹೇಗೆ Congress ಮತ್ತು SDPI Bantwal ಪುರಸಭೆಯಲ್ಲಿ ಮೈತ್ರಿ ಮಾಡಿಕೊಂಡಿದೆಯೋ ಅದೇ ರೀತಿ ಕೋಮುವಾದಿ ಚೌಟ ಮತ್ತು ಜಾತ್ಯತೀತ ಮುನೀರ್ ಕಾಟಿಪಳ್ಳ ಕೂಡ ಮೈತ್ರಿಯಾಗಿದ್ದಾರಾ ಎಂಬ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ. BJP ಗೆ Congress ಎಷ್ಟು ವಿರೋಧಿಯೋ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ BJP ಯನ್ನ SDPI ವಿರೋಧ ಮಾಡುತ್ತೆ. ಹೀಗಾಗಿ ಬಂಟ್ವಾಳ ಪುರಸಭೆಯಲ್ಲಿ BJP ಯನ್ನ ಅಧಿಕಾರದಿಂದ ದೂರ ಮಾಡಲು ಅಲ್ಲಿ Congress ಮತ್ತು SDPI ಮೈತ್ರಿ ಮಾಡಿಕೊಂಡಿದೆ. ಅದಕ್ಕೆ ಈ ಜಾತ್ಯತೀತರು ಎಂದು ಕರೆಸಿಕೊಳ್ಳುವವರು ಈ ಥರ ಉರಿದುಕೊಂಡ್ರೆ ಏನವಸ್ಥೆ?
ಸದ್ಯ ನಮ್ಮ ದೇಶದಲ್ಲಿ ಯಾರೆಲ್ಲ BJP ವಿರೋಧಿಗಳಿದ್ದಾರೋ ಅವರೆಲ್ಲ BJP ವಿರುದ್ಧ ಒಂದಾಗಿ ಹೋರಾಟ ಮಾಡುವ ಮನಸ್ಸು ಮಾಡಿದ್ದಾರೆ. BJPಯನ್ನು ಅಧಿಕಾರದಿಂದ ದೂರ ಇಡಲು ಏನೆಲ್ಲ ಮಾಡಬೇಕು ಎಲ್ಲ ಕಾರ್ಯಗಳನ್ನ ಮಾಡಲು BJP ವಿರೋಧಿಗಳು ಒಂದಾಗ್ತಾ ಇದ್ದಾರೆ. BJPಯನ್ನ ಸೋಲಿಸಬೇಕು ಮತ್ತು ಅವರನ್ನ ಅಧಿಕಾರದಿಂದ ದೂರ ಇಡಬೇಕು ಎಂಬ ಏಕೈಕ ಕಾರಣಕ್ಕೆ ಎಲ್ಲ ಭಿನ್ನ ಮತಗಳನ್ನು ಮರೆತು ಒಂದಾಗಿದ್ದಾರೆ. ಪರಮ ವಿರೋಧಿಗಳಾದ Congress ಮತ್ತು ಕಮ್ಯುನಿಸ್ಟರು ಮೈತ್ರಿಯಾಗಿದ್ದಾರೆ. ಬದ್ಧ ವಿರೋಧಿಗಳಾದ Congress ಮತ್ತು ಎಎಪಿ ಮೈತ್ರಿ ಮಾಡಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಶತ್ರುಗಳ ಥರ ಇದ್ದ Congress ಮತ್ತು DMK, Congress ಮತ್ತು TMC ಕೂಡ ಈಗ ಮೈತ್ರಿಯಲ್ಲಿದ್ದಾರೆ. ಅಷ್ಟೇ ಯಾಕೆ, ಇವತ್ತಿಗೂ ಸೈದ್ಧಾಂತಿಕವಾಗಿ ವಿರೋಧಿಗಳಾಗಿ ಇರುವ Congress ಮತ್ತು ಶಿವಸೇನೆ ಕೂಡ ಮೈತ್ರಿಯಾಗಿದ್ದನ್ನ ನಾವು ನೋಡಿದ್ದೇವೆ. ಈ ಮೈತ್ರಿಯನ್ನ ನ್ಯಾಯೀಕರಿಸಲು ಅವರು BJPಯನ್ನ ತೋರಿಸ್ತಿದ್ದಾರೆ. ದೇಶದಲ್ಲಿ ಅಟ್ಟಹಾಸ ಮಾಡ್ತಿರುವ ಕೋಮುವಾದಿ ಫ್ಯಾಸಿಸ್ಟ್ ಶಕ್ತಿಗಳನ್ನ ಮಟ್ಟ ಹಾಕಲು BJP ವಿರೋಧಿಗಳೆಲ್ಲ ಒಂದಾಗಬೇಕೆಂಬ ಅಗತ್ಯಗಳನ್ನ ಅವರು ಹೇಳ್ತಾ ಇದ್ದಾರೆ. ಅವರ ಈ ಪ್ರಯತ್ನಕ್ಕೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಜನಮನ್ನಣೆ ಕೂಡ ಸಿಕ್ಕಿದೆ. ಸದ್ಯ BJP ವಿರೋಧಿಗಳು ತಮ್ಮೆಲ್ಲ ಭಿನ್ನ ಮತಗಳನ್ನ ಮರೆತು ಮೈತ್ರಿ ಮಾಡಿಕೊಳ್ತಾ ಇದ್ದಾರೆ. ವಿಧಾನಸಭೆ, ಲೋಕಸಭೆಗಳಲ್ಲಿ ಒಂದಾಗಿ ಹೋರಾಡ್ತಾ ಇದ್ದಾರೆ. ಅಧಿಕಾರ ಸ್ಥಾನದಲ್ಲೂ ಕೊಡುಕೊಳ್ಳುವಿಕೆ ನಡೀತಾ ಇದೆ. ಅದ್ಯಾವುದಕ್ಕೂ ಇಲ್ಲಿ ವಿರೋಧ ವ್ಯಕ್ತವಾಗಿಲ್ಲ. ಆದರೆ ಬಂಟ್ವಾಳ ಎಂಬ ಸಣ್ಣ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ Congress ಮತ್ತು SDPI ಮೈತ್ರಿ ಮಾಡಿಕೊಂಡಿದ್ದಕ್ಕೆ ಕರಾವಳಿ ಭಾಗದಲ್ಲಿ ಟೀಕೆ, ವಿರೋಧ, ಆರೋಪ ಕೇಳಿ ಬರ್ತಾ ಇದೆ. ಈ ಟೀಕೆ ಟಿಪ್ಪಣಿ ಮಾಡ್ತಿರುವವರಲ್ಲಿ ಬಹುತೇಕರು BJPಗೆ ಸೇರಿದವರು. ಆದರೆ BJP ನಾಯಕರ ಜೊತೆ ಜಾತ್ಯತೀತ ಕಮ್ಯುನಿಸ್ಟ್ ನಾಯಕ ಕೂಡ ಸೇರಿಕೊಂಡಿರೋದು ಒಂದು ಸೋಜಿಗವಾಗಿದೆ. ಮೂರೊತ್ತು ಫೇಸ್ಬುಕ್ ಅಲ್ಲಿ Congress ಅನ್ನೇ ಬೈತಾ ಎಲೆಕ್ಷನ್ ಸಮಯದಲ್ಲಿ Congress ಜೊತೆಯಲ್ಲಿ ಕಾಣಸಿಗುವ ಅವರಿಗೆ ಈಗ Congress ಮತ್ತು SDPI Bantwal ಪುರಸಭೆಯಲ್ಲಿ ಮೈತ್ರಿಯಾಗಿದ್ದನ್ನ ಅರಗಿಸಿಕೊಳ್ಳಲಾಗ್ತಾ ಇಲ್ಲ ಅನ್ನೋದು ಕೂಡ ಅಚ್ಚರಿಯ ವಿಷಯವಾಗಿದೆ. ಇನ್ನೂ ಅಚ್ಚರಿಯ ವಿಷಯ ಏನಂದ್ರೆ, ಬಂಟ್ವಾಳ ಪುರಸಭೆಯಲ್ಲಿ Congress ಮತ್ತು SDPI ಮೈತ್ರಿ ಬಗ್ಗೆ BJP ನಾಯಕರು ಯಾವ ಧಾಟಿಯಲ್ಲಿ ವಿರೋಧ ಮಾಡಿ ಆರೋಪ ಹೊರಿಸಿದ್ದಾರೋ ಅದೇ ಧಾಟಿಯಲ್ಲಿ ಆ ಕಮ್ಯುನಿಸ್ಟ್ ನಾಯಕ ಕೂಡ ಟೀಕೆ ಮಾಡಿದ್ದಾರೆ, ವಿರೋಧ ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ. ಇವರ ರಾಜಕೀಯ ನಡೆಗಳು ಹೇಗಿದೆ ನೋಡಿ. SDPI ಪಕ್ಷದ ಚುನಾಯಿತ ಸದಸ್ಯರು ತಮ್ಮ ಮತಗಳನ್ನ ಕೊಟ್ಟು ಕಾಂಗ್ರೆಸ್ಸಿಗರನ್ನ ಅಧಿಕಾರದ ಪೀಠದಲ್ಲಿ ಕೂರಿಸಿದಾಗ ಇವರು ವಿರೋಧ ಮಾಡಿಲ್ಲ. ಆದರೆ ಮೈತ್ರಿ ಧರ್ಮದಲ್ಲಿ SDPI ಅಧಿಕಾರ ಪಡೆದುಕೊಂಡಾಗ ಮಾತ್ರ ಇವರ ವಿರೋಧ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ರಾಜ್ಯದ ಹಲವೆಡೆ ಸ್ಥಳೀಯ ಸಂಸ್ಥೆಗಳಲ್ಲಿ Congress ಪಕ್ಷ SDPI ಸಹಾಯ ಪಡೆದುಕೊಂಡಿದೆ. SDPI ಬೆಂಬಲದಿಂದ ಅಧಿಕಾರವು ಗಿಟ್ಟಿಸಿಕೊಂಡಿದ್ದಾರೆ. ಇದೇ ಬಂಟ್ವಾಳ ಪುರಸಭೆಯಲ್ಲೂ 3.5 ವರ್ಷಗಳ ಹಿಂದೆಯೇ Congress SDPI ಮೈತ್ರಿಯಾಗಿತ್ತು. ಮೊದಲ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ SDPI ಕೌನ್ಸಿಲರ್ಗಳು Congress ಗೆ ಬೆಂಬಲಿಸಿದ್ರು. ಅಂದು BJPಯ ಆಪರೇಷನ್ ಕಮಲವನ್ನ ವಿಫಲ ಮಾಡಿ ಬಂಟ್ವಾಳ ಪುರಸಭೆಯಲ್ಲಿ Congress ಗೆ ಅಧಿಕಾರ ಸಿಗುವಂತೆ ಮಾಡಿದ್ರು.
SDPI ಬೆಂಬಲದಿಂದಲೇ ಮೊದಲ ಅವಧಿಯಲ್ಲಿ Congress ನವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ರು. ಇಂದು Congress ಜೊತೆ ಸೇರಿ SDPIನವರು BJP ಯನ್ನ ಅಧಿಕಾರದಿಂದ ದೂರ ತಳ್ಳಿದ್ರು. ಆವಾಗ ಯಾರಿಗೂ ಯಾವುದೇ ವಿರೋಧ ಇರಲಿಲ್ಲ. ಆವಾಗ ಇವರೆಲ್ಲ ಭಲೇ ಬೇಷ್ ಅಂದಿದ್ರು. ಆದರೆ ಎರಡನೇ ಅವಧಿಯಲ್ಲಿ SDPI ಅಲ್ಲಿ ಉಪಾಧ್ಯಕ್ಷ ಸ್ಥಾನ ಪಡೆದುಕೊಳ್ತಾ ಇದ್ದಂತೆ ಇವರ ಹೊಟ್ಟೆಗೆ ಜುಲಾಬು ಮಾತ್ರ ಬಿದ್ದಿದೆ. SDPI ಪಕ್ಷದಿಂದ ಒಬ್ಬ ದಮನಿತ ಸಮುದಾಯದ ವ್ಯಕ್ತಿ ಉಪಾಧ್ಯಕ್ಷ ಆಗಿದ್ದಕ್ಕೆ ಇವರ ಹೊಟ್ಟೆ ಹಳಸಿದೆ. ಇವರ ನಾಲಿಗೆಯಲ್ಲಿ ತುರಿಕೆ ಬಂದಿದೆ. Congress-ಎಸ್‌ಡಿಪಿಐ ಮೈತ್ರಿಗೆ ಇವರು ವಿರೋಧ ಮಾಡೋದಿದ್ರೆ 3.5 ವರ್ಷಗಳ ಹಿಂದೆ ವಿರೋಧ ಮಾಡಬೇಕಾಗಿತ್ತು. ಅದು ಬಿಟ್ಟು ಈಗ ವಿರೋಧ ಮಾಡಿದರೆ ಇವರು ಅಸೂಯೆಕೋರರು ಅಂತ ನಾವು ಭಾವಿಸಬೇಕಾಗತ್ತೆ.